ಸಮಸ್ತ ನಾಡಿನ ಕಾನಿಪ ಧ್ವನಿ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಿಗೆ ಬಂಗ್ಲೆ ಮಲ್ಲಿಕಾರ್ಜುನ್ ಮಾಡುವ ನಮಸ್ಕಾರಗಳು. ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ ಲೋಕಸಭಾ ಚುನಾವಣೆ ಪ್ರಯುಕ್ತ ರಾಜ್ಯಾದ್ಯಂತ ಈಗ ನೀತಿ ಸಂಹಿತೆ ಜಾರಿಯಾಗಿದೆ, ಕೋಡ್ ಆಫ್ ಕಂಡಕ್ಟ್. ಬಹಳಷ್ಟು ಸಮಸ್ಯೆಗಳ ಸರಮಾಲೆಯಲ್ಲಿ ನಮ್ಮ ಕಾನಿಪ ಧ್ವನಿಗೆ ಇದೊಂದು ಚಾಲೆಂಜ್ ಇಶ್ಯೂ ಆಗಿ ಎಂಥ ಸಂದರ್ಭ ಬಂದ್ರೂ ಈ ಕಾರ್ಯಕ್ರಮ ಆ ಡೇಟಿಗೆ ನಡಿಲೇಬೇಕಂದ್ಬಿಟ್ಟು ಒಂದು ಪಣ ತೊಟ್ಟು ಇವತ್ತು ನಾನು, ನನ್ನ ಆ, ಪದಾಧಿಕಾರಿಗಳು ಹಾಗೂ ನೆಲಮಂಗಲದ ಪದಾಧಿಕಾರಿಗಳೆಲ್ಲ ಹಗಲಿರುಳು ಶ್ರಮಿಸ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ನೆಲಮಂಗಲದ ತಹಸೀಲ್ದಾರ್ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಪರವಾನಗಿಯ ಪತ್ರವನ್ನು ಸಹ ಪಡೆದಿರುತ್ತೇವೆ. ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಗಮಿಸುವ ಸಮಸ್ತ ರಾಜ್ಯದ ಪತ್ರಕರ್ತರಿಗೆ ಉಳಿದುಕೊಳ್ಳಲು ಹಾಗೂ ರಾತ್ರಿ ಊಟದ ವ್ಯವಸ್ಥೆ ನೆಲಮಂಗಲದಲ್ಲಿ ಏರ್ಪಡಿಸಲಾಗಿದೆ. ದಿನಾಂಕ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಆಗಮಿಸುವ ಸಮಸ್ತ ಪತ್ರಕರ್ತರಿಗೆ ಬೆಳಗ್ಗೆ ಎರಡು ಕಲ್ಯಾಣ ಮಂಟಪಗಳು, ಒಂದು ಬೀರೇಶ್ವರ ಸಭಾಭವನ, ಎರಡನೇದು ಕವಾಡಿ ಮಠ ಕಲ್ಯಾಣ ಮಂಟಪದಲ್ಲಿ ತಾವು ಫ್ರೆಶ್ ಫ್ರೆಶ್ ಅಪ್ ಆಗಕ್ಕೆ ಹಾಗೂ ರೆಸ್ಟ್ ತಗೊಳ್ಳಕ್ಕೆ ಹಾಗೂ ಇನ್ನಿತರ ಕೆಲವು ವಸತಿ ಗೃಹಗಳನ್ನು ಏರ್ಪಾಡು ಮಾಡಿದ್ದೀವಿ. ಜೊತೆಗೆ ಬಂದಂಥ ಪ್ರತಿಯೊಬ್ಬ ಪತ್ರಕರ್ತರಿಗೆ ಟಿಫನ್ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಮತ್ತಿತರ ಟೀ ಕಾಫಿ ಇರ್ಬೋದು, ಇದನ್ನೆಲ್ಲವನ್ನು ಕಾರ್ಯಕ್ರಮ ನಡೆಯುವ ಸ್ಥಳವಾದ ಎಂ ವಿ ಎಂ ಕನ್ವೆನ್ಷನ್ ಹಾಲ್ನಲ್ಲಿ ಆ, ಏರ್ಪಡಿಸಲಾಗಿದೆ ಅಂದ್ಬಿಟ್ಟು ಇವತ್ತು ರಾಜ್ಯದ ನಮ್ಮ ಕಾನಿಪ ಧ್ವನಿ ಸದಸ್ಯರೆಲ್ಲರಿಗೂ ಮಾಹಿತಿ ಕೊಡ್ತಾ, ಹೆಚ್ಚಿನ ವಿವರ ನಾಳೆ ಲೊಕೇಶನ್ ಇನ್ನಿತರ ಇದನ್ನೆಲ್ಲ ನಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತೀನಿ, ಎಲ್ಲಿ ಬರಬೇಕು, ಎಲ್ಲಿ ಉಳ್ಕೊಳ್ಬೇಕಂತ. ಇದ್ರ ಜೊತೆಗೆ ಇವತ್ತೇನು ನಿಗದಿ ಆಗಿದೆ, ನಿಗದಿ ಆದಂಥ ಇವತ್ತು ವೇಳಾಪಟ್ಟಿ ಅಂತ ನಿಗದಿ ಆಗಿರೋ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ಅದೇ ಆ, ದಿನಾಂಕ ಅದೇ ಇದಕ್ಕೂ ನಡೀತೈತೆ. ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭ ಆಗುವಂಥ ಈ ಕಾರ್ಯಕ್ರಮಕ್ಕೆ ಖ್ಯಾತ ಜಾನಪದ ಗಾರುಡಿಗರಾದಂತಹ ಗುರುರಾಜ್ ಹೊಸ ಹೊಸಕೋಟೆ ಇವರಿಂದ ಜಾನಪದ ಒಂದು ಸುಧೆನ ಹರಿಸ್ತಾ ಇದ್ದಾರೆ. ಜೊತೆಗೆ ಅಂದಿನ ಕಾರ್ಯಕ್ರಮದ ಪ್ರಮುಖ ರೂವಾರಿ ಹಾಗೂ ಪ್ರಮುಖ ಆಕರ್ಷಣೆ ಇಂದಿನ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು, ಜೊತೆಗೆ ಲೋಕಾಯುಕ್ತರು ಮುಖ್ಯಸ್ಥರಾದಂತಹ ಸ- ಶ್ರೀಮಾನ್ ಸಂತೋಷ್ ಹೆಗಡೆ ಸಾಹೇಬರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ನಮ್ಮೊಂದಿಗೆ ಎರಡು ತಾಸು ಕಳೆಯಲಿದ್ದಾರೆ. ಜೊತೆಗೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದಂತಹ ಮಾತಾ ಮಂಜಮ್ಮ ಜೋಗತಿ ಅವರು ಈ ಕಾರ್ಯಕ್ರಮದ ಆ, ಪ್ರಮುಖ ಆಕರ್ಷಣೆ. ಜೊತೆಗೆ ಹಲವಾರು ಶಾಸಕರು, ಎಂ ಎಲ್ ಸಿಗಳು, ಜೊತೆಗೆ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಸರ್ ಅವರು, ಅದರ ಜೊತೆಗೆ ಅಧಿಕಾರಿ ವರ್ಗದವರು ಈ ಕಾರ್ಯಕ್ರಮ ಆಗಮಿಸಿ ಆ, ಸರಿಯಾದ ಟೈಮಲ್ಲಿ ಸಹಕರಿಸ್ಬಿಟ್ಟು ಈ ಒಂದು ಯಶಸ್ವಿ ಇದರಲ್ಲಿ ಪಾಲ್ಗೊಳ್ತಾರಂತ ಈ ಸಮಸ್ಯೆ ತಿಳಿಸ್ತಾ, ಬಂದಂಥ ಪ್ರತಿಯೊಬ್ಬ ನಮ್ಮ ಕಾನಿಪ ಧ್ವನಿ ಸದಸ್ಯರು ಶಿಸ್ತಿನ ಸಿಪಾಯಿಗಳಂತೆ ಹೆಚ್ಚಿನ ರೀತಿಯಲ್ಲಿ ನಮ್ಮೊಂದಿಗೆ ಸಹಕರಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಲ್ಲಿ ತಮ್ಮದೇ ಕಾರ್ಯಕ್ರಮ ಅಂತ ತಿಳಿದ್ಬಿಟ್ಟು ಕಾರ್ಯಕ್ರಮ ನಡಕ್ಕೆ ಅನುವು ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಹೃದಯಪೂರ್ವಕವಾಗಿ ನಾನು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.